ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಲಕ್ಷ್ಮಿ ನಮ್ಮ ಮನೇಲಿ ಇದ್ದರೆ ಏನೆಲ್ಲ ಸೂಚನೆಗಳನ್ನ ಕೊಡ್ತಾರೆ ಅಥವಾ ಲಕ್ಷ್ಮಿ ನಮ್ಮ ಮನೆಗೆ ಬರಬೇಕಾದ್ರೆ ಯಾವೆಲ್ಲ ರೀತಿ ನಾವು ಮಾಡಿದ್ರೆ ನಮಗೆ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರ್ತಾ ಇದ್ದಾಳೆ ಅನ್ನೋದು ಗೊತ್ತಾಗುತ್ತೆ, ಮತ್ತು ಅಥವಾ ಲಕ್ಷ್ಮೀದೇವಿ ನಮ್ಮನ್ನ ಬಿಟ್ಟು ಹೋಗ್ತಾ ಇರಬೇಕಾದ್ರೆ ಏನೆಲ್ಲ ಸೂಚನೆಗಳನ್ನ ನೀಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತಾಯಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೂ ಒಂದಲ್ಲ ಒಂದು ದಿವಸ ಈ ಥರ ಅನುಭವಗಳು ಆಗೇ ಆಗಿರುತ್ತೆ. ಆ ಥರ ರೀತಿಯ ಅನುಭವಗಳನ್ನ ಯಾವಾಗಾಯಿತು, ಏನಕ್ಕಾಯಿತು ಮತ್ತು ಅದರ ಅರ್ಥ ಏನು ಅಂತ ತಿಳ್ಕೊಬೋದು ನೀವು ಈ ವಿಡಿಯೋನ ನೋಡೋದ್ರಿಂದ. ಮೊದಲಿಗೆ ಲಕ್ಷ್ಮೀದೇವಿ ಅಂದರೆ ಯಾರಿಗೆಲ್ಲ ಪ್ರೀತಿ ಇರಲ್ಲ, ಯಾರಿಗೆಲ್ಲ ಇಷ್ಟ ಇರಲ್ಲ, ಎಲ್ಲರಿಗೂ ಅದೇ ಅಲ್ವಾ. ನಾವು ನಾಲ್ಕಾರು ಜನ ನೋಡೋ ರೀತಿ ಚೆನ್ನಾಗಿ ಬದುಕಿ ಬಾಳಬೇಕು, ನಮ್ಮ ಲೈಫ್ನ ನಾವೇ ರೂಪಿಸ್ಕೊಂಡು ನಮ್ಮ ಕಾಲ ಮೇಲೆ ನಾವೇ ನಿಂತ್ಕೋಬೇಕು ಅನ್ನೋದೇ ತಾನೇ ಎಲ್ಲರೂ ಆಸೆ ಕನಸು ಆಗಿರುತ್ತೆ. ಮೊದಲಿಗೆ ನೀವು ಲಕ್ಷ್ಮೀದೇವಿ ಏನಾದರೂ ನಿಮಗೆ ಒಲಿದಿದ್ದರೆ ಅಥವಾ ನಿಮ್ಮ ಮನೆಗೆ ಬರಬೇಕಾದ್ರೆ ಅವರು ಮೊದಲು ಯಾವೆಲ್ಲ ರೀತಿಯ ಸಂಕೇತಗಳನ್ನ ನಮಗೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಂಬಿಡೋಣ. ಇಲ್ಲಿ ತುಂಬಾ ಪಾಸಿಟಿವಿಟಿ ಜಾಸ್ತಿ ಇರುತ್ತೆ. ಯಾವುದೇ ರೀತಿ ನೆಗೆಟಿವಿಟಿ ಆಗಿರ್ಬೋದು ಅಥವಾ ಜಗಳ ಮನಸ್ತಾಪಗಳಾಗಿರ್ಬೋದು, ಅದು ಯಾವುದೂ ಕೂಡ ನಡೆಯೋದಿಲ್ಲ ಲಕ್ಷ್ಮೀದೇವಿ ನಮ್ಮ ಮನೇಲಿ ಬರ್ತಾ ಇದ್ದಾರೆ ಅನ್ನೋದಾದರೆ. ಮತ್ತು ನಿಮಗೆ ಬೆಳಗ್ಗೆ ಎದ್ದಿದ ತಕ್ಷಣ ಶಂಖದ ನಾದನೆ ಕೇಳೋದು ಅಥವಾ ಗಂಟೆ ಶಬ್ದ ಕೇಳೋದು, ಈಚೆ ಹೋಗ್ತಾ ಇರ್ತೀರ ಆವಾಗ ನಿಮಗೆ ಬಿಳಿ ಹಸು ಕಾಣುವುದು ಅಥವಾ ನಿಮಗೆ ಗೂಬೆನೇ ಕಾಣಿಸುವಂಥದ್ದು, ಅಥವಾ ನಿಮ್ಮ ಕಣ್ಣಿಗೆ ಯಾರು ನಡ್ಕೊಂಡು ನೀವು ಹೋಗ್ತಾ ಇರಬೇಕಾದ್ರೆ, ಯಾವ್ದಾದ್ರು ಒಂದು ಕೆಲಸಕ್ಕೆ ಹೋಗ್ತಾ ಇರಬೇಕಾದ್ರೆ ಯಾರು ಪೊರ್ಕೆ ಹಿಡ್ಕೊಂಡು ಗೂಡಿಸ್ತಾ ಇರೋ ರೀತಿ ಕಾಣಿಸಿದ್ರೆ ನಿಮಗೆ ಇದೆಲ್ಲವೂ ಕೂಡ ಲಕ್ಷ್ಮಿಯ ಸ್ವರೂಪ ಅಂತಲೇ ತಿಳ್ಕೊಬೋದು ನೀವು. ಮತ್ತು ನಿಮ್ಮ ಮನೇಲಿ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಎಲ್ಲೇ ಆಗಿರ್ಬೋದು ಅಕ್ಕಿ ಗೂಡು ಕಟ್ಟೋದಾಗಿರ್ಬೋದು, ಯಾವ್ದಾರೊಂದು ಪಕ್ಷಿಗಳು ಗೂಡು ಕಟ್ಟಿದ್ರು ಕೂಡ ಅದು ಒಳ್ಳೆ ಶುಭ ಸೂಚನೆ ಅಂತಲೇ ಹೇಳ್ಬೋದು. ಮತ್ತು ನೀವು ಕನಸಲ್ಲಿ ಎರಡು ತಲೆ ಹಾವು ಅಥವಾ ಬಿಳಿ ಹಾವನ್ನ ಕಾಣಿಸಿದ್ದೇ ಆದರೆ ನಿಮಗೆ ಅದರಂತೂ ಪಕ್ಕ ಅನ್ಕೊಬಿಡಿ, ಲಕ್ಷ್ಮೀದೇವಿ ನಿಮಗೆ ಒಲ್ದಿದ್ದಾರೆ. ಆದಷ್ಟು ಬೇಗ ನಿಮ್ಮ ಆರ್ಥಿಕ ಪರಿಸ್ಥಿತಿ ಎಲ್ಲ ಸುಧಾರಿಸುತ್ತೆ. ಈ ಥರ ಸೂಚನೆಗಳು ಸಿಗುತ್ತೆ ನಮಗೆ. ಮತ್ತು ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಆಲ್ರೆಡಿ ಇದ್ದಾರೆ ಅಂತ ಅಂದರೆ ನಿಮಗೆ ಏನೇನೆಲ್ಲ ಅನುಭವಕ್ಕೆ ಬರುತ್ತೆ ಅಂತ ತಿಳ್ಕೊಳ್ಳೋಣ. ನಿಮ್ಮ ಮನೇಲಿರುವಂಥ ಧನಧಾನ್ಯಕ್ಕೆ ಯಾವುದೇ ರೀತಿಯೂ ಕೂಡ ಕೊರತೆನೇ ಇರೋದಿಲ್ಲ, ಅದು ತುಂಬಿದ ರೀತಿಯೇ ಇರುತ್ತೆ. ಅಲ್ಲಿ ಇರುತ್ತಲ್ಲ ಅದು ದೇವ್ರ ಫೋಟೋ ಮೇಲೆ ಅಥವಾ ದೇವ್ರ ಮನೇಲಿ ನಿಮಗೆ ಪದೇ ಪದೇ ಕಾಣಿಸ್ಕೊಳ್ತಾ ಇರುತ್ತೆ. ಇನ್ನು ದೇವರಿಗೆ ನೀವು ನೈವೇದ್ಯನೇ ಇಟ್ಟಿರ್ತೀರ, ಅದು ಇರುವೆಗಳು ತಿಂತಾ ಇರುತ್ತೆ, ಅದನ್ನು ನೀವು ಗಮನಿಸ್ತಾ ಇರ್ತೀರ. ಅದು ಕೂಡ ದೇವರಿಗೆ ನೀವು ಮಾಡಿರೋವಂಥ ಪೂಜೆ ಆಗಿರ್ಬೋದು, ನಿಮ್ಮ ಭಕ್ತಿ ಆಗಿರ್ಬೋದು ತಲುಪಿದೆ ಅಂತಲೇ ಅರ್ಥ. ಇನ್ನು ನಿಮ್ಮ ಮನೇಲಿ ಪದೇ ಪದೇ ಹಾಲು ಉಕ್ತಾನೆ ಇರುತ್ತೆ, ಹಾಲು ಉಕ್ಕೋದು ಕೂಡ ಲಕ್ಷ್ಮೀದೇವಿ ನಿಮ್ಮ ಮನೇಲಿ ಇದ್ದಾರೆ ಅನ್ನೋದೇ ಅರ್ಥಪಡಿಸುತ್ತೆ. ಇನ್ನು ಪ್ರತಿ ದಿನ ನಿಮ್ಮ ಮನೆಯ ಬಾಗಿಲ ಹತ್ರ ಕಾಗೆಗಳು ಕೂಗ್ತಾ ಇದ್ರೆ, ಕಾಗೆಗಳು ಕೂಡ ನಾವು ಎಲ್ಲರೂ ಹೇಳ್ತಾರೆ ಅದೆಲ್ಲ ನಿಮ್ಮದು ಪೂರ್ವಜರು ಆ ಥರ ಬರೋದು ಅಂತ, ಮನೆ ಬಾಗಿಲ ಹತ್ರ ಬಂದು ಕೂಗ್ತಾ ಇದ್ರೆ ಅದು ಕೂಡ ಲಕ್ಷ್ಮಿಯ ಒಂದು ಸೂಚನೆ ಅಂತಲೇ ಹೇಳ್ಬೋದು. ಆವಾಗಲೇ ಹೇಳ್ದಂಗೆ ನಿಮ್ಮ ಮನೇಲಿ ಯಾವ್ದಾದ್ರು ಅಕ್ಕಿ ಗೂಡು ಕಟ್ಟಿದ್ರೆ ಅದಂತೂ ತುಂಬಾ ಒಳ್ಳೆಯದು. ಗೂಡನ್ನ ಯಾವುದೇ ಕಾರಣಕ್ಕೂ ಒಡೆಯೋದು, ಅದನ್ನ ಬಿಸಾಡೋದು ಆ ಥರ ಮಾಡೋದಕ್ಕೆ ಹೋಗಬೇಡಿ, ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಮತ್ತು ನಿಮ್ಮ ಮನೆ ಹತ್ರ ಅಥವಾ ನಿಮ್ಮ ಮನೆ ಒಳಗಡೆ ಕಪ್ಪಿರುವೆಗಳು ಬರ್ತಾ ಇದ್ದಾವೆ, ನೀವು ಕಪ್ಪಿರುವೆಗಳು ಏನೋ ಬಾಯಲ್ಲಿ ಅಕ್ಕಿನೋ ಧಾನ್ಯನೋ ಏನೋ ಒಂದು ಇಟ್ಕೊಂಡು ಸಾಲಲ್ಲಿ ಹೋಗ್ತಾ ಇದ್ದಾವೆ, ನೀವು ಮನೆ ಹತ್ರ ಬರ್ತಾ ಇದ್ದಾವೆ ಅಂದರೆ ಅರ್ಥ ಮಾಡ್ಕೊಬಿಡಿ, ಅಲ್ಲಿಗೆ ಲಕ್ಷ್ಮೀದೇವಿ ನಮ್ಮ ಮನೇಲಿ ಇದ್ದಾಳೆ ಅಂತಲೇ ಅದು ಅರ್ಥ. ಆವಾಗ ನೀವು ಸ್ವಲ್ಪ ಇರುವೆಗಳಿಗೆ ರವೆನೋ ಅಥವಾ ಸಕ್ಕರೆನೋ ಹಾಕಿ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಇದಿಷ್ಟು ಸೂಚನೆಗಳು ಲಕ್ಷ್ಮೀದೇವಿ ನಿಮ್ಮ ಮನೇಲಿ ಇದ್ದರೆ ಖಂಡಿತ ನಿಮಗೆ ಗೊತ್ತಾಗೇ ಆಗುತ್ತೆ. ಲಕ್ಷ್ಮೀದೇವಿ ನಮ್ಮ ಮನೇಲಿ ಇರಬೇಕು, ನಮ್ಮ ಮನೆಗೆ ಬರಬೇಕು ಅಂದರೆ ನಾವು ಏನೆಲ್ಲ ಮಾಡಬೇಕು, ಏನೆಲ್ಲ ನಾವು ಫಾಲೋ ಮಾಡೋದ್ರಿಂದ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರ್ತಾರೆ ಅನ್ನೋದನ್ನ ನಾವು ಇವಾಗ ನೆಕ್ಸ್ಟ್ ತಿಳ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಹರಿಯುವ ನೀರಿನ ಜುಳು ಜುಳು ಸದ್ದು ಮನೆಯಲ್ಲಿ ಇಟ್ಕೊಂಡ್ರೆ ಅಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾರೆ ಅಂತಲೇ ಅರ್ಥ. ಇವಾಗ ಎಲ್ಲ ಕಡೆ ಇದ್ದೇ ಇರುತ್ತಲ್ವ ಅಲಂಕಾರಿಕ ವಸ್ತುಗಳು, ನೀರು ಹರ್ಕೊಂಡು ಹೋಗೋ ರೀತಿ ಜುಳು ಜುಳು ಶಬ್ದ ಕೇಳ್ತಾ ಇರಬೇಕು ಮನೆಯಲ್ಲಿ, ಅದು ಲಕ್ಷ್ಮೀದೇವಿಗೆ ತುಂಬಾ ಇಷ್ಟ ಆಗುತ್ತಂತೆ. ಮನೇನ ತುಂಬ ಅಂದರೆ ತುಂಬಾ ಕ್ಲೀನಾಗಿ ನೀಟಾಗಿ ಇಟ್ಕೊಂಡಿರಬೇಕು. ಮತ್ತು ಮೇನ್ ಡೋರು, ನಿಮ್ಮ ಮನೇಲಿರುವಂಥ ಮೇನ್ ಡೋರು ತುಂಬ ಅಂದರೆ ತುಂಬಾ ಚೆನ್ನಾಗಿರಬೇಕು. ಮನೆ ಮುಂದೆ ಆಗಿರ್ಬೋದು, ಮನೆ ಬಾಗಿಲಾಗಿರ್ಬೋದು, ಲಕ್ಷ್ಮೀದೇವಿ ಪ್ರವೇಶ ಮಾಡಬೇಕಾದ್ರೆ ನೋಡೋವಂಥದ್ದು ಅದೇ ಅಂತೆ ಮನೆ ಬಾಗಿಲನ್ನು ಮತ್ತು ಮನೆ ಅಂಗಳನ. ನೀವು ಮನೆ ಹೊಸ್ಲತ್ರ ನೀವು ರಂಗೋಲಿ ಹಾಕಬೇಕಾದ್ರೆ ಪಾದದ ರಂಗೋಲಿನ ಬಿಡಿಸೋದ್ರಿಂದ ಲಕ್ಷ್ಮೀದೇವಿಗೆ ತುಂಬಾ ಇಷ್ಟ ಆಗುತ್ತೆ. ಪಾದ ಮತ್ತು ಕಮಲ ಹೂವು ಎರಡನ್ನೂ ಕೂಡ ನಾವು ಬಿಡಿಸಿ ನೀವು ಶುಕ್ರವಾರದೊತ್ತು ಪೂಜೆನ ಮಾಡಿ ನೋಡಿ. ಮತ್ತು ಹಣಕ್ಕೂ ಅಡುಗೆ ಮನೆಗೂ ತುಂಬಾ ಸಂಬಂಧ ಇದೆ. ಆದ್ದರಿಂದ ನೀವು ಅಡುಗೆ ಮನೆಯೂ ಕೂಡ ಆದಷ್ಟು ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿರಬೇಕು. ಇನ್ನು ನಿಮ್ಮ ಮನೆಯಲ್ಲಿ ಅರಳುಗಳಿಂದ ಮಾಡಿದಂಥ ಅಲಂಕಾರಿಕ ವಸ್ತುಗಳನ್ನು ತಗೊಂಡು ಬಂದು ಇಟ್ಕೊಳ್ಳಿ, ಅದು ಕೂಡ ಲಕ್ಷ್ಮೀದೇವಿಗೆ ಪ್ರಿಯವಾಗಿರುವಂಥದ್ದು. ನಿಮ್ಮ ಮನೆ ಮುಂದೆ ಯಾವುದೇ ಕಾರಣಕ್ಕೂ ಖಾಲಿನ ಬಿಡಬೇಡಿ, ರಂಗೋಲಿನ ಹಾಕಿ ನೀವು ಯಾವಾಗಲೂ ಕೂಡ ಪೂಜೆನ ಮಾಡಬೇಕು. ಇದನ್ನು ತಲೆಯಲ್ಲಿ ಇಟ್ಕೊಬಿಡಿ. ನೀವು ಪ್ರತಿ ಶುಕ್ರವಾರ ಮಂಗಳವಾರನೂ ಕೂಡ ಆ ಥರ ಮಾಡಿ. ಮತ್ತು ಪೊರ್ಕೆನ ಯಾರಿಗೇ ಕಾಣೋ ರೀತಿ ಆದರೂ ಇಡೋಕ್ಕೆ ಹೋಗಬೇಡಿ, ನಿಲ್ಸೋಕೆ ಹೋಗಬೇಡಿ, ಮಲಗಿಸಿ ಆದಷ್ಟು ಯಾರಿಗೂ ಕಾಣದೇ ಇರೋ ರೀತಿ ಪೊರ್ಕೆನ ಮನೆಯ ಒಳಗಡೆ ಇಡಬೇಕು. ಮತ್ತು ನೀವು ಮಂಗಳವಾರ ಶುಕ್ರವಾರ ಮುಸ್ಸಂಜೆ ಹೊತ್ತು ಯಾರೇ ಬಂದು ಕೇಳಿದ್ರು ಕೂಡ ಮೊಸರು, ಹಾಲು, ಈ ಸಕ್ಕರೆ, ಉಪ್ಪು ಅದು ಯಾರಿಗೂ ಕೂಡ ನೀವು ಕೊಡೋಕ್ಕೆ ಹೋಗಬಾರ್ದು. ನೀವು ಕೂಡ ಬೇರೆಯವ್ರ ಮನೆಯಿಂದ ಇಸ್ಕೊಂಡು ಬರಬಾರ್ದು. ಅಥವಾ ನೀವೇ ಆಗಿರ್ಬೋದು, ನಿಮ್ಮ ಬೀರುವಿಂದ ಶುಕ್ರವಾರ ಮಂಗಳವಾರ ದುಡ್ಡನ್ನ ತಗೊಂಡು ಮನೆಯಿಂದ ಈಚೆ ಕಡೆ ಹೋಗಿ ಏನೋ ಒಂದು ಶಾಪಿಂಗ್ ಮಾಡೋದಾಗಿರ್ಬೋದು ಅಥವಾ ರೇಷನ್ ತರೋದಾಗಿರ್ಬೋದು, ಏನೇ ಆದರೂ ಕೂಡ ಮಂಗಳವಾರ ಶುಕ್ರವಾರ ಯಾವುದೇ ಕಾರಣಕ್ಕೂ ಬೀರಿಂದ ದುಡ್ಡನ್ನ ತೆಗಿಯೋದಕ್ಕೆ ಹೋಗಬೇಡಿ. ಬೀರಿಂದ ದುಡ್ಡು ತೆಗಿಯೋ ಬದಲು ಬೀರುಗೆನೆ ಶುಕ್ರವಾರ ಮಂಗಳವಾರದೊತ್ತು ದುಡ್ಡನ್ನ ತಂದಿಡಿ, ಅದು ಕೂಡ ತುಂಬಾ ಒಳ್ಳೆಯದಾಗುತ್ತೆ ನಿಮಗೆ. ಮತ್ತು ನಿಮ್ಮ ಮನೇಲಿ ಯಾವ್ದಾದ್ರು ಬಟ್ಟೆ ಇರುತ್ತೆ, ಅದನ್ನು ಬಿಸಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಬೇಡ ತುಂಬ ಯೂಸ್ ಮಾಡಿರ್ತೀವಿ ಬಿಸಾಕ್ಬಿಡೋಣ ಅಂತ ಅಂದ್ಬಿಟ್ಟು ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಬಿಸಾಕೋದು, ಮತ್ತು ಮುಸ್ಸಂಜೆ ಟೈಮಲ್ಲಿ ಕಸನ ಎಸೆಯೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಅದೆಲ್ಲ ಕೂಡ ಲಕ್ಷ್ಮಿಯ ಸ್ವರೂಪ ಆಗಿರುತ್ತೆ. ಮತ್ತು ಮೊಸರು ಆಗಿರ್ಬೋದು ಅಥವಾ ಹಾಲು ಕೂಡ ಮನೇಲಿ ಇಲ್ಲ ಅಂತ ಸಂಜೆ ಹೊತ್ತಲ್ಲಿ ಹೇಳೋಕ್ಕೆ ಹೋಗ್ಬಾರ್ದು. ಇಲ್ಲ ಮೊಸರು ಹುಳಿ ಆಗಿರುತ್ತೆ, ಅದನ್ನು ಕೂಡ ಬಿಸಾಕಬೇಕು ಅಂತ ಅಂದ್ಕೊಂಡಿರ್ತೀರ, ಅದನ್ನು ಕೂಡ ಮುಸ್ಸಂಜೆ ಹೊತ್ತಲ್ಲಿ ಮಂಗಳವಾರ ಶುಕ್ರವಾರ ದಿವಸ ಯಾವುದೇ ಕಾರಣಕ್ಕೂ ಬಿಸಾಕೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದಿಷ್ಟು ಕ್ರಮಗಳನ್ನ ನೀವು ಫಾಲೋ ಮಾಡ್ಕೊಂಡು ಬಂದಿದೆ ಆದರೆ ಲಕ್ಷ್ಮೀ ದೇವಿ ಆದಷ್ಟು ಬೇಗ ನಿಮ್ಮ ಮನೆಗೆ ಬಂದೇ ಬರ್ತಾರೆ. ಇದನ್ನು ತಲೆಯಲ್ಲಿ ಇಟ್ಕೊಂಡ್ಬಿಡಿ. ಲಕ್ಷ್ಮೀ ದೇವಿ ನಮ್ಮ ಬಿಟ್ಟು ಹೋಗ್ಬೇಕಾದ್ರೆ ಯಾವೆಲ್ಲ ಸೂಚನೆಗಳನ್ನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮಗೆ ಲಕ್ಷ್ಮೀ ದೇವಿ ಒಲಿದಿದ್ರೆ ಹೇಗೆ ಕೆಲವೊಂದು ಸೂಚನೆಗಳನ್ನ ನೀಡ್ತಾಳೋ ಹಾಗೆ ಆಕೆ ನಮ್ಮ ಮೇಲೆ ಕೋಪಗೊಂಡಿದ್ರೆ, ನಮ್ಮನ್ನ ಬಿಟ್ಟು ಹೋಗ್ತಾ ಇರಬೇಕಾದ್ರೆ ಅದೇ ರೀತಿ ಕೆಲವೊಂದು ಸೂಚನೆಗಳನ್ನ ನಮ್ಗೆ ಕೊಡ್ತಾರೆ. ತುಳಸಿ ಗಿಡ ಬಾಡುತ್ತೆ ಅಥವಾ ಮನಿ ಪ್ಲ್ಯಾಂಟ್ ಇದ್ದರೆ ಮನಿ ಪ್ಲ್ಯಾಂಟ್ ಕೂಡ ಒಣಗಿ ಹೋಗುತ್ತೆ. ಅಂತಹ ಟೈಮಲ್ಲಿ ನೀವು ಏನು ಮಾಡಬೇಕು ಅಂತ, ಒಣಗೋಗಿದ ತಕ್ಷಣ ಒಣಗೋಗಿರೋ ಗಿಡನ ಇಟ್ಕೊಂಡಿರಬಾರ್ದು ಮನೇಲಿ. ಆ ಒಣಗೋಗಿರೋ ಗಿಡನ ತೆಗೆದ್ಬಿಟ್ಟು ಅದೇ ಜಾಗದಲ್ಲಿ ಹೊಸ ತುಳಸಿ ಗಿಡನ, ಹೊಸ ಮನಿ ಪ್ಲ್ಯಾಂಟ್ನ ತಂದು ಇಟ್ಕೊಬೇಕು. ಮತ್ತು ತುಳಸಿ ಗಿಡಕ್ಕೆ ಸಂಜೆ ಹೊತ್ತು ತುಪ್ಪದ ದೀಪನ ಹಚ್ತಾ ಬನ್ನಿ. ಆ ಥರ ಒಣಗೋಗಿದ್ರೆ, ನಿಮ್ಮ ಅನುಭವಕ್ಕೆ ಆ ಥರ ಬಂದಿದ್ರೆ ಮನಿ ಪ್ಲ್ಯಾಂಟ್ಗೆ ಪವಿತ್ರ ದಾರಾನ ಕಟ್ಟಿಡಿ. ಆದರೆ ಮನೆಯಲ್ಲಿ ಒಣಗಿರುವಂಥ ಗಿಡನ ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋಕೆ ಹೋಗ್ಬಿಡಿ ಅಥವಾ ಬೇರೆ ಎಲ್ಲೂ ಕೂಡ ಎಸೆಯೋದಕ್ಕೆ ಹೋಗ್ಬಿಡಿ. ಹರಿಯುವ ನೀರಿನಲ್ಲಿ ಅದನ್ನ ಬಿಟ್ಬಿಡಿ, ಅದು ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ನಿಮ್ಮ ಮನೇಲಿ ಒಡವೆ ಅಥವಾ ಹಣ ಪದೇ ಪದೇ ಕಳೆದು ಹೋಗ್ತಾ ಇದ್ದರೆ ಅದಕ್ಕೆ ತುಂಬಾ ಹುಷಾರಾಗಿರಿ. ಈಗೇನಾದರೂ ಆಗ್ತಾ ಇದ್ದರೆ, ನಿಮ್ಮ ಮನೇಲಿ ಕಳ್ತನ ಆಗ್ತಾ ಇರೋದು ಅಥವಾ ನೀವೇ ಕಳ್ಕೊಳ್ತಾ ಇರೋದು ಆಗ್ತಾ ಇದ್ದರೆ, ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಗೆ ಪೂಜೆನ ಮಾಡಿ ಕೇಸರಿಯೊಂದಿಗೆ ಬೆರೆಸಿದ ಖೀರನ್ನ ಮಾಡಿಬಿಟ್ಟು ನೈವೇದ್ಯಕ್ಕೆ ಇಟ್ಟು ಅದನ್ನು ಲಕ್ಷ್ಮೀ ದೇವಿಗೆ ಅರ್ಪಣೆ ಮಾಡಿದ್ಮೇಲೆ ಅದನ್ನ ಸ್ವಲ್ಪ ಜನಕ್ಕೆ ನೀವು ದಾನನ ಮಾಡಿ. ದಾನ ಆದಮೇಲೆ ನೀವು ಅದನ್ನ ಪ್ರಸಾದ ರೂಪದಲ್ಲಿ ತೆಗೆದುಕೊಳ್ಳೋದ್ರಿಂದ ಈ ಥರ ಯಾವುದೇ ರೀತಿ ಸಮಸ್ಯೆ ಆದರೂ ಕೂಡ ಅದರಿಂದ ನೀವು ಆದಷ್ಟು ಬೇಗ ಹೊರಗಡೆ ಬರ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ಯಾವುದೇ ನಲ್ಲಿಯಿಂದ ನೀರು ತೊಟ್ಟುಕುತ್ತಿದ್ದರೆ, ಯಾವುದೇ ರೀತಿಯಲ್ಲಿ ನೀರು ವ್ಯರ್ಥವಾಗ್ತಿದೆ ಅಂತ ನಿಮಗೆ ಗೊತ್ತಾಗಿದ ತಕ್ಷಣ ಅದನ್ನು ಸರಿ ಮಾಡ್ಕೋಬೇಡಿ. ಏನಕ್ಕಂದರೆ ಮನೇಲಿ ನೀರು ಹರಿಯುತ್ತಿದ್ದರೆ ಅದೇ ರೀತಿ ನಿಮ್ಮಲ್ಲಿರುವ ಹಣ ಕೂಡ ಅದೇ ರೀತಿ ಹರಿದು ಹೋಗುತ್ತದೆ ಎಂಬುದನ್ನು ಇದು ಸೂಚಿಸುತ್ತದೆ. ಅದು ಲಕ್ಷ್ಮೀದೇವಿಯು ಕೂಡ ಈ ಥರ ಏನಾದರೂ ನಮ್ಮಿಂದ ಹೋಗ್ಬೇಕಂದ್ರೆ ಆ ಥರ ಎಲ್ಲ ಕಷ್ಟಗಳನ್ನ ಕೊಟ್ಬಿಟ್ಟು ಹೋಗ್ತಾಳೆ ಅಂತಲೂ ಹೇಳ್ತಾರೆ. ಇನ್ನು ಲಕ್ಷ್ಮೀದೇವಿ ಇರುವ ನಾಣ್ಯ ಕಳೆದು ಹೋದರೆ ನಿಮ್ಮ ಹತ್ರ, ನೀವು ತಕ್ಷಣ ಹೊಸ್ದಾಗಿರೋಂಥ ನಾಣ್ಯನ ತಗೊಂಡು ಬಂದು ಮನೆ ದೇವ್ರ ದೇವಸ್ಥಾನದಲ್ಲಿ ಪೂಜೆನ ಮಾಡಿಸ್ಕೊಂಡು ನಿಮ್ಮ ಮನೆಯ ದೇವ್ರ ಮನೇಲಿ ಇಟ್ಕೊಂಡು ಪೂಜೆನ ಮಾಡ್ತಾ ಬನ್ನಿ. ಈ ಎಲ್ಲ ರೀತಿಯ ಸೂಚನೆಗಳು ನಿಮ್ಗೆ ಸಿಗ್ತಾ ಇದೆ ಅಂತ ಅನಿಸಿದ್ರೆ ಲಕ್ಷ್ಮೀ ದೇವಿ ನಿಮ್ಮ ಮೇಲೆ ಕೋಪನ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ. ಆವಾಗ ತಕ್ಷಣವೇ ನೀವು ಲಕ್ಷ್ಮೀ ದೇವಿ ಹತ್ರ ಕ್ಷಮೆನ ಕೇಳಿ, ನೀವು ಎಲ್ಲಿ ತಪ್ಪು ಮಾಡಿದ್ದೀರಾ, ಏನು ಮಿಸ್ಟೇಕ್ ಮಾಡಿದ್ದೀರಾ ಅಂತ ಆದಷ್ಟು ಬೇಗ ತಿಳಿದುಕೊಂಡು ನೀವು ಅದನ್ನು ಸರಿಪಡಿಸ್ಕೊತಾ ಹೋದರೆ ಅದರಿಂದ ತುಂಬಾ ಒಳ್ಳೆಯದಾಗುತ್ತೆ ನಿಮಗೆ. ಈ ನಾನು ಹೇಳಿರೋಂಥ ಎಲ್ಲ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿಕೊಂಡೇ ಬನ್ನಿ. ಸಿಂಪಲ್ ಆಗಿರೋ ಟಿಪ್ಸ್ ಅಷ್ಟೇನೆ. ನಿಮಗೆ ಲಕ್ಷ್ಮೀದೇವಿ ಇರೋದಾಗಿರ್ಬೋದು ಅಥವಾ ಬರೋದಾಗಿರ್ಬೋದು ಅಥವಾ ಆಲ್ರೆಡಿ ನಿಮ್ಮ ಮನೇಲಿ ಇರಲೂಬೋದು ಅಥವಾ ಇದ್ದು ಹೊರಟು ಹೋಗಿರ್ಬೋದು. ಈ ಥರ ಎಲ್ಲ ಸೂಚನೆಗಳು ನಿಮಗೆ ಒಂದಲ್ಲ ಒಂದು ದಿವಸ ಸಿಕ್ಕಿದೆ ಅನ್ನೋದಾದರೆ ಏಂತಕ್ಕೆ ಸಿಕ್ಕಿದೆ, ಈ ಸೂಚನೆಗಳು ಏನನ್ನು ಅರ್ಥ ಮಾಡಿಸೋದಕ್ಕೆ ನಮಗೆ ಈ ಥರ ಅನುಭವಕ್ಕೆ ಬರ್ತಾ ಇದೆ ಅಂತ ನೀವು ಮೊದಲಿಗೆ ತಿಳ್ಕೊಬೇಕು. ಈ ಎಲ್ಲ ಸೂಚನೆಗಳನ್ನ ಮರೀದೇನೆ ಫಾಲೋ ಮಾಡಿಕೊಂಡು ಹೋಗಿ, ನಿಮಗೆಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Thank you for watching.